ಹಾಸ್ಟೆಲ್ ವಿದ್ಯಾರ್ಥಿನಿಯರ ನಡುವೆ ಗಲಾಟೆ ನಡೆದಿರುವ ಘಟನೆ ಮಾನ್ವಿ ಪಟ್ಟಣದ ಪರಿಶಿಷ್ಟ ಪಂಗಡ ಮೆಟ್ರಿಕ್ ನಂತರ ಬಾಲಕಿಯರ ವಸತಿ ನಿಲಯದಲ್ಲಿ ನಡೆದಿದೆ. ಮಂಜುಳಾ ಎಂಬ ವಿದ್ಯಾರ್ಥಿನಿಗೆ ಕೂಡ ಹಾಕಿ ನಾಲ್ವರು ವಿದ್ಯಾರ್ಥಿನಿಯರು ಮಾರಣಾಂತಿಕ ಹಲ್ಲೆ ನಡೆಸಿದ್ದು, ಸದ್ಯ ವಿದ್ಯಾರ್ಥಿನಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾಳೆ. ಇನ್ನು ಈ ಬಗ್ಗೆ ಮಾತನಾಡಿರುವ ಮಂಜುಳಾ ತಾಯಿ ಈರಮ್ಮಳ, ನನ್ನ ಮಗಳು ಮಂಜುಳಾಗೆ ಕೂಡ ಹಾಕಿ ನಾಲ್ವರು ಹಲ್ಲೆ ಮಾಡಿದ್ದಾರೆ. ಏನಾದರೂ ಅನಾಹುತ ಸಂಭವಿಸಿದ್ರೆ ಯಾರು ಹೊಣೆ ಎಂದು ಕಿಡಿಕಾರಿದರು.
ಅಮ್ಮ, ನನಗೆ ಯಾಕಂದ್ರೆ ಜಗ್ಗಿ ಎಲ್ಲಾರು ನಾಲ್ಕು ಜನ ಸೇರಿ ಒಳಗೆ ಲಾಕಾಕಿ ಹೊಡೆದಾರಮ್ಮ, ಬಾ ನಿಜ ಎಲ್ಲ ಓಡಿ ಬಂದ್ವಿ. ಗಾಯ ಆಗೈತ್ರಿ, ಮಕ ಎಲ್ಲ ಚೂರಿ ಕ್ಯಾಡ್ಯಾರ, ಇದೆಲ್ಲ ಚೂರಿ ಕ್ಯಾಡ್ಯಾರ. ಆಮೇಲೆ ಎದಿಗೆ ಒದ್ದಾರ, ತಲೆ ಕೂದಲೆಲ್ಲ ಕಿತ್ತಾಕ್ಯಾರ. ಆಮೇಲೆ ಸಿಕ್ಕಲ್ಲಿ ನಾಲ್ಕು ಜನ ಒದ್ದಾಕ್ಯಾರ. ಅವಳಿಗೆ ಕೈ ಎತ್ತಕ್ಕಾಗಲ್ಲು, ಎದೆ ಉಸಿರಾಡಕ್ಕಾಗಲ್ತು. ನೀರಿನ ಸಲುವಾಗಿ ಕುಡಿಯೋ ನೀರಿನಾಗ ಲೋಟ ಅದ್ದಿದ್ದಕ್ಕೆ ಯಾಕೆ ಅದ್ದಿದ್ದಕ್ಕ ಅಂತ ಕೇಳಿದಕ್ಕೆ ಅಷ್ಟೊಂದು ಸಿಟ್ಟಂತ ಅವ್ರಿಗೆ.
ಅಲ್ಲಮ್ಮ.
ವಾರ್ಡನ್ ಇದ್ದಿಲ್ಲ, ಯಾರು ಸೀನಿಯರ್ ಇದ್ದಿಲ್ಲ, ಯಾರು ಇದ್ದಿಲ್ಲ. ನಾ ಬಂದಾಗ ನಮ್ಮ ಹುಡುಗರು ಮಾತ್ರ ಹೊರಗಡೆ, ಹಾಸ್ಟೆಲ್ ಹುಡುಗರೆಲ್ಲ ಹೊರಗಡೆ ಇದ್ದು ಹರ್ಸಕ್ ಹಚ್ಚಿದ್ರು. ಕೈ ಅದೇನು ಮುರಿದಾರಂತ ಗೊತ್ತಿಲ್ಲ, ಏನ್ ತಿರುವ್ಯಾರಂತ ಗೊತ್ತಿಲ್ಲ. ಎತ್ತಕ್ಕಾಗಲ್ಲ ಅಂತ ಅಳ್ತಾಳ. ಆಮೇಲೆ ಎದೆ ಉಸಿರಾಡಕ್ಕಾಗಲ್ತ ಅಂತ ಅಳ್ತಾಳ. ಏನು ಗೊತ್ತಿಲ್ಲ.